ಹಾಯ್ ಆಲ್, ಹೇಗಿದ್ದೀರಾ? ಬನ್ನಿ ಇವತ್ತು ಅವರೆಕಾಯಿಯ ಇನ್ನೊಂದು ರೆಸಿಪಿ ಮಾಡೋಣ, ಹಿತ್ಕಿದ ಅವರೆಕಾಯಿ ಮತ್ತು ಚಿಕನ್ ಜೊತೆಗೆ. ಮೊದಲಿಗೆ ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಒಂದು ಒಂದಿಂದ ಒಂದೂವರೆ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಅದರ ಜೊತೆಗೆ ಚಕ್ಕೆ ಲವಂಗ, ಸೋಂಪು, ಗಸಗಸೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಹಸಿಮೆಣಸಿನ್ಕಾಯಿನ ಹಾಕಿ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಟೊಮ್ಯಾಟೊ ಹಾಕ್ಕೊಳ್ಳಿ. ಟೊಮ್ಯಾಟೊ ಕೂಡ ಸ್ವಲ್ಪ ಫ್ರೈ ಆಗಲಿ. ನಾವು ಎಷ್ಟು ಫ್ರೈ ಮಾಡ್ತೀವಿ ಮಸಾಲ ಅಷ್ಟೇ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಹಾಕುವಾಗಲೂ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಸ್ವಲ್ಪ ಒಣಮೆಣಸು ಅಂದರೆ ಬ್ಯಾಡಗಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸು ಹಾಕ್ಕೊಂಡಿದ್ದೀನಿ. ಖಾರ ಕಡಿಮೆ ಅನಿಸಿದ್ರೆ ಆಮೇಲೆ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ಈಗ ಸದ್ಯಕ್ಕೆ ಹಸಿಮೆಣಸು ಒಣಮೆಣಸು ಎರಡೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ತೆಂಗಿನ ತುರಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಫ್ರೈ ಆದಮೇಲೆ ಅರಿಶಿನ ಹಾಗೂ ಧನಿಯಾ ಧನಿಯಾ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನಾನು ಒಂದು ಕೆ ಜಿ ಚಿಕನಿಗೆ ಮಾಡ್ತಾಯಿದ್ದೀನಿ. ಧನಿಯಾ ಫ್ರೈ ಮಾಡ್ಕೊಳ್ಬೇಕಾದ್ರೆ, ಪೌಡರ್ ಫ್ರೈ ಮಾಡ್ಕೊಳ್ಬೇಕಾದ್ರೆ ಗ್ಯಾಸ್ ಆಫ್ ಮಾಡಿಟ್ಕೊಳ್ಳಿ. ಈಗ ಮಸಾಲೆ ರೆಡಿ ಇದೆ. ಇದನ್ನು ಚೆನ್ನಾಗಿ ರುಬ್ಕೊಳ್ಳಿ, ಸಣ್ಣಕ್ಕೆ ರುಬ್ಕೊಳ್ಳೋಣ. ಈಗ ನಾವು ಇನ್ನೊಂದು ಕಡೆ ಮಸಾಲ ರೆಡಿ ಆಗೋಷ್ಟರಲ್ಲಿ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಚಿಕನ್ ಹಾಕ್ಕೊಳ್ಳೋಣ. ನಾನು ಒನ್ ಕೆ ಜಿ ಚಿಕನ್ಗೆ ಮಾಡ್ತಾಯಿದ್ದೀನಿ ಸಾ avrkai idhakidha ಅವರೆಕಾಯಿ ಸಾರು. ಮತ್ತು ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಚಿಕನ್ನ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗಿ ಒಂದು ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಚಿಕನ್ನು ಬೆಂದಿರುತ್ತೆ. avrkai ಬೇಗ ಬೇಯುತ್ತೆ, ಅದಕ್ಕೆ ಚಿಕನ್ನ ಅರ್ಧ ಬೇಯಿಸ್ಕೊಂಬಿಡೋಣ ಫಸ್ಟು. ಅರ್ಧ ಚಿಕನ್ ಬೇಯಬೇಕಾದ್ರೇ ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಈಗ ಖಾರನೂ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ ಚಿಕನ್ಗೆ. ಈಗ ಅರ್ಧ ಬೆಂದಿದೆ ಚಿಕನ್ನು. ಈಗ avrkai ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಯಿನ ಹಸಿ ಸ್ಮೆಲ್ ಹೋಗೋಷ್ಟು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾವು ರುಬ್ಬಿಟ್ಟಿಟ್ಕೊಂಡಿರೋವಂಥ ಮಸಾಲೆನ ಹಾಕ್ಕೊಳ್ಳಿ.
ಸಾರು ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೀರಾಗಿ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಅಲ್ಲ, ಸ್ವಲ್ಪ ನೀರಾಗಿ, ಅಂದರೆ ಸ್ವಲ್ಪ ಮುದ್ದೆಗೂ ತಿನ್ನೋ ಹಾಗೆ ಮಾಡ್ಕೊಳ್ತಾ ಇದ್ದೀನಿ, ಗ್ರೇವಿ ಥರ ಅಲ್ಲ. ಈಗ ಸಾರನ್ನ ಚೆನ್ನಾಗಿ ಮಸಾಲೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಪ್ಪು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಕುದಿ ಬರ್ತಾ ಇದ್ದಂಗೆ ಅವರೆಕಾಯಿ ಮತ್ತು ಚಿಕನ್ನ ಒಂದು ಅರ್ಧ ವಿಸಿಲ್ ಆಗುವಷ್ಟು ಬೇಯಿಸ್ಕೊಳ್ಳೋಣ. ಒಂದು ಫುಲ್ ವಿಸಿಲ್ ಬೇಡ, ಅರ್ಧ ವಿಸಿಲ್ ಆಗಿ ಮಾಡಿ ತೆಗೆದುಬಿಡಿ. ಆಗ ಚಿಕನ್ ಕೂಡ ಕಂಪ್ಲೀಟಾಗಿ ಬೆಂದಿರುತ್ತೆ, ಅದ್ರ ಜೊತೆಗೆ avrkai ಕೂಡ ಚೆನ್ನಾಗಿ ಬೆಂದಿರುತ್ತೆ. ಅವರೆಕಾಯಿನ ತುಂಬಾ ಬೇಯಿಸಬಾರ್ದು, ಅದಕ್ಕೆ ನಾನು ಅರ್ಧ ವಿಸಿಲ್ ಮಾಡ್ಕೊಂಡಿದ್ದೀನಿ. ಸೊ avrkai ಚಿಕನ್ನು ರೆಡಿ ಇದೆ ಸಾರು. ಈಗ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನಾವು ಉಡುಪಿ ಕರಾವಳಿ ಕಡೆ ಇರೋರು ಆಗಿದ್ದರಿಂದ ನಮಗೆ ಮುದ್ದೆ ಮಾಡ್ಕೊಳ್ಳೋಕ್ಕೆ ಬರ್ತಿರಲಿಲ್ಲ. ಈಗ ಮುದ್ದೆ ಕೂಡ ಬೆಂಗಳೂರಲ್ಲಿ ಕಲ್ತಿದ್ದೀನಿ. ಫಸ್ಟ್ ಮಾಡಿದಾಗ ಅಷ್ಟೊಂದು ಚೆನ್ನಾಗಿ ಬರ್ತಿರಲಿಲ್ಲ, ಬಟ್ ಈಗ ಚೆನ್ನಾಗಿ ಮಾಡ್ತೀನಿ ರಾಗಿ ಮುದ್ದೆ ಕೂಡ. ಸೊ ರಾಗಿ ಮುದ್ದೆಗೆ ಇದ್ಕಿದ ಅವರೆಕಾಯಿ ಒಳ್ಳೆ ಕಾಂಬಿನೇಷನ್. ಮಕ್ಕಳು ಕೂಡ ಮುದ್ದೆ ಇಷ್ಟಪಡ್ತಾರೆ, ಹಾಗಾಗಿ ಮಕ್ಕಳಿಗೆ ಕೂಡ ಸಣ್ಣ ಚಿಕ್ಕ ಚಿಕ್ಕ ಎರಡು ಮುದ್ದೆ ಮಾಡಿದ್ದೀನಿ. ಸೊ ಮುದ್ದೆ ಜೊತೆಗೆ ಹಿತಕಿದ ಅವರೆಕಾಯಿ ಸಾರು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಪ್ರತಿ ವರ್ಷ ಒಂದೆರಡು ಸರಿ ಆದರೂ ಮಾಡ್ತೀನಿ ಇದನ್ನು.
ಇನ್ನೂ ತುಂಬ ರೆಸಿಪಿಗಳು ಹಾಕಬೇಕಂತ ಇಷ್ಟ. ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.